Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಡಿನಡ್ಕ. DK Shivakumar ಅವರು ಮುಖ್ಯಮಂತ್ರಿ ಆಗೋದಾದ್ರೆ ಅವರ ಅರ್ಹತೆಯ ಆಧಾರದಲ್ಲಿ ಆಗ್ಬೇಕಾ ಅಥವಾ ಅವರ ಜಾತಿಯ ಕಾರಣಕ್ಕೆ ಆಗ್ಬೇಕಾ? ಅಧಿಕಾರ ಹಸ್ತಾಂತರದ ವಿಚಾರದಲ್ಲಿ ಜಾತಿ ಕಾರ್ಡ್ ಪ್ಲೇ ಮಾಡಿದವರಿಗೆ ರಾಜ್ಯದ ಜನರು ಕೇಳ್ತಿರುವ ಪ್ರಶ್ನೆ ಇದು. ಒಂದಂತೂ ಸತ್ಯ, ಈ ಅಧಿಕಾರ ಹಸ್ತಾಂತರ ಜಟಾಪಟಿಯಲ್ಲಿ ಜಾತಿ ಕಾರ್ಡ್ ಪ್ಲೇ ಮಾಡಿದ್ರೆ ಅದು DKಶಿ ಅವರಿಗೆ ಸಂಕಷ್ಟ ತಂದಿಡಬಹುದು. ಯಾಕಂದ್ರೆ ಕರ್ನಾಟಕದಲ್ಲಿ Congress ಸಿನ ಮತ ಬ್ಯಾಂಕ್ ಆಗಿರೋದು DKಶಿ ಅವರ ಜಾತಿಯವರಲ್ಲ. ಇದನ್ನ DKಶಿ ಪರವಾಗಿ ಜಾತಿ ಕಾರ್ಡ್ ಪ್ಲೇ ಮಾಡಿದವರು ಅರಿತುಕೊಳ್ಬೇಕು. DKಶಿ CM ಆಗೋದಾದ್ರೆ ಅವರ ಅರ್ಹತೆಯಲ್ಲೇ CM ಆಗ್ಬೇಕಾಗತ್ತೆ. ಖಂಡಿತವಾಗಿಯೂ ಆ ಅರ್ಹತೆ ಅವರಿಗೆ ಇದೆ. ಅದು ಬಿಟ್ಟು ಜಾತಿ ಅಸ್ತ್ರ ಪ್ರಯೋಗ ಮಾಡಿದ್ರೆ, ಮಠಾಧೀಶರನ್ನ ಮುಂದೆ ಬಿಟ್ಟರೆ DKಶಿ ಅವರ ಕನಸಿನ ಪಟ್ಟ ಕೈಗಟಕದೆ ಹೋಗ್ಬಹುದು. ಆ ಬಗ್ಗೆ ತುಂಬಾ ಮಾತಾಡೋಕಿದೆ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ, ನಮ್ಮ ವಿಡಿಯೋಗಳನ್ನು ಫಾಲೋ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ, ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ರಾಜ್ಯ Congress ಸರ್ಕಾರದಲ್ಲಿ ನಡೀತಾ ಇರುವ ಅಧಿಕಾರ ಹಸ್ತಾಂತರದ ಜಟಾಪಟಿಗೆ ಈಗ ಜಾತಿ ಬಂದು ಸೇರ್ಕೊಂಡಿದೆ. Congress ಸಿನೊಳಗಿನ ಈ ರಾಜಕೀಯ ಬೆಳವಣಿಗೆಗೆ ಜಾತಿಯ ಟಚ್ ಕೊಟ್ಟಿದ್ದು ಆದಿಚುಂಚನಗಿರಿ ಸಂಸ್ಥಾನದ ಮಠಾಧೀಶರಾದ ನಿರ್ಮಲಾನಂದ ಸ್ವಾಮೀಜಿ ಅವರು DCM DK Shivakumar ಪರವಾಗಿ ಬ್ಯಾಟ್ ಬೀಸಿದ್ದಾರೆ. ಅಧಿಕಾರ ಹಸ್ತಾಂತರ ನಡೆದು DK Shivakumar CM ಆಗಬೇಕು ಅಂತ ಆಶಿಸಿದ್ದಾರೆ. DKಶಿಗೆ CM ಪಟ್ಟ ಸಿಗದಿದ್ರೆ ಒಕ್ಕಲಿಗ ಸಮುದಾಯಕ್ಕೆ ನೋವಾಗುತ್ತೆ ಅಂತ ಹೇಳಿದ್ದಾರೆ. ಅವರ ಈ ಹೇಳಿಕೆ ಅಧಿಕಾರ ಹಸ್ತಾಂತರದ ಜಟಾಪಟಿಗೆ ಜಾತಿ ರಾಜಕೀಯದ ಕಿಚ್ಚು ಹಚ್ಚಿದೆ. ಆದಿಚುಂಚನಗಿರಿ ಸ್ವಾಮೀಜಿಯವರ ಹೇಳಿಕೆ ಬಳಿಕ ಸಿದ್ದರಾಮಯ್ಯ ಪರವಾಗಿ OBC ಸ್ವಾಮೀಜಿಗಳು ರಂಗಪ್ರವೇಶ ಮಾಡಿದ್ದಾರೆ. ಕುರುಬ ಸಮುದಾಯದ ಕಾಗಿನೆಲೆ ಸ್ವಾಮೀಜಿಯವರು ನಿರ್ಮಲಾನಂದ ಶ್ರೀಗಳ ಹೇಳಿಕೆಗೆ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. CM ಯಾರಾಗಬೇಕೆಂದು ಪಕ್ಷ ಮತ್ತು ಶಾಸಕರು ನಿರ್ಧಾರ ಮಾಡ್ತಾರೆ, ಅದು ಮಠಾಧೀಶರ ಕೆಲಸ ಅಲ್ಲ ಅಂತ ಹೇಳಿದ್ದಾರೆ. ನಿರ್ಮಲಾನಂದ ಸ್ವಾಮೀಜಿ ಜಾತಿಯ ಹಿನ್ನೆಲೆಯಲ್ಲಿ ಮಾತಾಡಬಾರ್ದಿತ್ತು ಅಂತ ಹೇಳಿದ್ದಾರೆ. ಹಾಗೆ ಇನ್ನೊಂದಿಷ್ಟು ಸ್ವಾಮೀಜಿಗಳು ಆದಿಚುಂಚನಗಿರಿ ಶ್ರೀಗಳ ಮಾತಿಗೆ ವಿರೋಧ ವ್ಯಕ್ತಪಡಿಸಿದ್ದಾರೆ. ಅಲ್ಲಿಗೆ Congress ಸರ್ಕಾರದ ಅಧಿಕಾರ ಹಂಚಿಕೆ ವಿಚಾರದಲ್ಲಿ ಮಠಾಧೀಶರು ಪರ ವಿರೋಧ ಅಭಿಪ್ರಾಯ ವ್ಯಕ್ತಪಡಿಸಿ ರಂಗಪ್ರವೇಶ ಮಾಡಿದ್ದಾರೆ. ಒಂದ್ ಕಡೆ DKಶಿ ಪರವಾಗಿ ಒಕ್ಕಲಿಗರ ಪ್ರಭಾವಿ ಮಠಾಧೀಶರಾದ ನಿರ್ಮಲಾನಂದ ಶ್ರೀಗಳು ಮಾತಾಡಿದ್ರೆ ಅದಕ್ಕೆ ವಿರುದ್ಧವಾಗಿ ಕುರುಬರ ಪ್ರಭಾವಿ ಸ್ವಾಮೀಜಿ ಪ್ರತಿಕ್ರಿಯಿಸಿದ್ದಾರೆ. ಅದು ಸಹಜ ಕೂಡ. ಅಂತೂ ಸಿದ್ದರಾಮಯ್ಯ ಮತ್ತು DKಶಿ ನಡುವಿನ ಕುರ್ಚಿ ಕಿತ್ತಾಟದಲ್ಲಿ ಈಗ ಜಾತಿ ಕಾರ್ಡ್ ಜೋರಾಗಿ ಪ್ಲೇ ಆಗ್ತಾ ಇದೆ. ನಿನ್ನೆ ತನಕ ಅವರ ನಡುವಿನ ಜಟಾಪಟಿಯಲ್ಲಿ ಜಾತಿ ಕಾರ್ಡ್ ಪ್ಲೇ ಆಗಿರಲಿಲ್ಲ. ಈಗ ಜಾತಿ ರಾಜಕೀಯ ಶುರುವಾಗಿದೆ. ಇದು ಮುಂದೆ ಯಾವ ಹಂತಕ್ಕೆ ಹೋಗುತ್ತೋ ಗೊತ್ತಿಲ್ಲ. ನಾವೀಗ ನೋಡ್ಬೇಕಾಗಿರೋದು ಏನಂದ್ರೆ, ಕರ್ನಾಟಕದಲ್ಲಿ Congress ಪರವಾಗಿರೋದು ಯಾವ ಜಾತಿಗಳು ಅಂತ.
Congress ಇನ ವೋಟ್ ಬ್ಯಾಂಕ್ ಯಾವುದು ಅನ್ನೋದು ಇಲ್ಲಿ ಮುಖ್ಯ ಆಗತ್ತೆ. ಹಾಗೆ ಯಾವ ನಾಯಕನ ಕಾರಣಕ್ಕೆ ಮತಗಳು Congress ಕಡೆ ಬರ್ತಿದೆ ಅನ್ನೋದನ್ನು ಅವಲೋಕಿಸಬೇಕಾಗತ್ತೆ. ಕರ್ನಾಟಕದಲ್ಲಿ Congress ಇನ ವೋಟ್ ಬ್ಯಾಂಕ್ ಆಗಿರೋದು ಅಹಿಂದ ವರ್ಗ ಅನ್ನೋದರಲ್ಲಿ ಯಾರಿಗೂ ಯಾವುದೇ ಸಂಶಯ ಇಲ್ಲ. ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು ಮತ್ತು ದಲಿತರೇ Congress ಇನ ಮತ ಬ್ಯಾಂಕ್. ಕರ್ನಾಟಕದಲ್ಲಿ ಅತಿ ಹೆಚ್ಚು ಜನಸಂಖ್ಯೆಯನ್ನ ಹೊಂದಿರೋದೇ ಈ ಅಹಿಂದ ವರ್ಗ. ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು ಮತ್ತು ದಲಿತರನ್ನ ಸೇರಿಸಿದರೆ ಸುಮಾರು 60% ಜನಸಂಖ್ಯೆಯನ್ನ ಮೀರುತ್ತೆ. ದೊಡ್ಡ ಸಮುದಾಯವಾದ ಅಹಿಂದ ವರ್ಗ Congress ಇನ ವೋಟ್ ಬ್ಯಾಂಕ್ ಆಗಿದೆ. ಹಾಗಂತ 100% ವೋಟ್ Congress ಗೆ ಬೀಳಲ್ಲ. OBC ಮತ್ತು ದಲಿತರಲ್ಲಿ BJP ಗೂ ವೋಟ್ ಬ್ಯಾಂಕ್ ಇದೆ. ಆದರೆ ಮತಗಳ ಪ್ರಮಾಣ ಯಾವ ಕಡೆಗೆ ಹೆಚ್ಚಿದೆ ಎಂಬುದರ ಮೇಲೆ ವೋಟ್ ಬ್ಯಾಂಕ್ ನಿರ್ಧಾರ ಆಗತ್ತೆ. ಚುನಾವಣೆ ಬಂದಾಗ ಕೇವಲ ಅಹಿಂದ ವರ್ಗಗಳ ಜನರಷ್ಟೇ Congress ಗೆ ಮತ ಹಾಕಿರೋದಲ್ಲ. ಲಿಂಗಾಯತರು ವೋಟ್ ಹಾಕಿದ್ದಾರೆ, ಒಕ್ಕಲಿಗರು ವೋಟ್ ಹಾಕಿದ್ದಾರೆ, ಬ್ರಾಹ್ಮಣರು ವೋಟ್ ಹಾಕಿದ್ದಾರೆ. ಆದರೆ ದೊಡ್ಡ ಮಟ್ಟದಲ್ಲಿ Congress ಗೆ ಬೆಂಬಲಿಸಿರುವುದು ಅಹಿಂದ ಮತದಾರರೇ. ಒಂದು ಸಮುದಾಯದ ಒಂದಷ್ಟು ಜನ ಬೆಂಬಲಿಸೋದಕ್ಕೂ ಒಂದಿಡೀ ಸಮುದಾಯ ಸಾಮೂಹಿಕವಾಗಿ ಬೆಂಬಲಿಸೋದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಮುಸ್ಲಿಮರು ಮತ್ತು ಕುರುಬರು ಹೇಗೆ ಸಾಮೂಹಿಕವಾಗಿ Congress ಗೆ ಬೆಂಬಲಿಸಿದ್ರು, ಆ ಥರ ಲಿಂಗಾಯತರು ಮತ್ತು ಒಕ್ಕಲಿಗರ ಬೆಂಬಲ Congress ಗೆ ಸಿಕ್ಕಿಲ್ಲ. OBCಗಳು ಮತ್ತು ದಲಿತರು ಹೇಗೆ Congress ಗೆ ದೊಡ್ಡ ಮಟ್ಟದಲ್ಲಿ ಬೆಂಬಲಿಸಿದ್ರು, ಅಂತಹ ಬೆಂಬಲ ಲಿಂಗಾಯತರು ಮತ್ತು ಒಕ್ಕಲಿಗರಿಂದ ಸಿಕ್ಕಿಲ್ಲ. ಅಂತಹ ಬೆಂಬಲ ಸಿಕ್ಕಿದಿದ್ರೆ 136 ಅಲ್ಲ, 206 ಸೀಟು ಗೆಲ್ತಾ ಇದ್ರು. ಹಾಗಾಗಿ Congress ಇನ ಶಕ್ತಿಯಾಗಿರೋದೇ ಅಹಿಂದ ವರ್ಗಗಳು, ಅದು ಎಲ್ರಿಗೂ ಗೊತ್ತಿರುವ ಸತ್ಯ. ಇನ್ನು ಲಿಂಗಾಯತರು ದೊಡ್ಡ ಸಂಖ್ಯೆಯಲ್ಲಿ BJP ಯನ್ನ ಬೆಂಬಲಿಸ್ತಾರೆ, ಒಕ್ಕಲಿಗರು JDS ಅನ್ನ ಬೆಂಬಲಿಸ್ತಾರೆ. ಹಾಗಂತ 100ಕ್ಕೆ 100 ಅವರು BJP JDS ಅನ್ನ ಬೆಂಬಲಿಸ್ತಾ ಇಲ್ಲ. ಅವರಲ್ಲೂ ಕೂಡ Congress ಮತದಾರರಿದ್ದಾರೆ. ಆದರೆ BJP ಮತ್ತು JDSಗೆ ಬೀಳೋ ಮತಗಳ ಪ್ರಮಾಣ ಹೆಚ್ಚಿದೆ. ಈ ಮಧ್ಯೆ ಒಕ್ಕಲಿಗ ಕಡೆಯ ವಾದ ಏನಂದ್ರೆ, 2018ರ ಚುನಾವಣೆಗೆ ಹೋಲಿಸಿದರೆ ಕಳೆದ ಚುನಾವಣೆಯಲ್ಲಿ Congress ಗೆ ಹೆಚ್ಚುವರಿ 5% ವೋಟು ಸಿಕ್ಕಿತ್ತು. ಅದು ಒಕ್ಕಲಿಗರ ಮತಗಳು ಅನ್ನೋದು ಅವರ ವಾದ. ಆ ಮತಗಳು DKಶಿ ಕಾರಣಕ್ಕೆ Congress ಕಡೆಗೆ ತಿರುಗಿದೆ ಅಂತಿದ್ದಾರೆ. ಆದರೆ ಅದೇ ಪೂರ್ತಿ ಸತ್ಯ ಅಂತ ಅಲ್ಲ. DKಶಿ CM ಆಗ್ಬೋದು ಎಂಬ ನಿರೀಕ್ಷೆಯಲ್ಲಿ ಒಕ್ಕಲಿಗರ ಮತಗಳು ಬಿದ್ದಿರಬಹುದು. ಆದರೆ ಹೆಚ್ಚುವರಿ 5% ಮತಗಳು ಒಕ್ಕಲಿಗರ ಮತಗಳು ಅನ್ನೋದನ್ನ ಒಪ್ಪುವಂಥದ್ದಲ್ಲ. ಯಾಕಂದ್ರೆ 2023ರವರೆಗೂ ಹಳೆ ಮೈಸೂರು ಭಾಗದಲ್ಲಿ ಮುಸ್ಲಿಮರು JDS ಪಕ್ಷವನ್ನ ಬೆಂಬಲಿಸ್ತಾ ಇದ್ರು. ಒಕ್ಕಲಿಗರು ಸಾಮೂಹಿಕವಾಗಿ JDS ಅನ್ನ ಬೆಂಬಲಿಸ್ತಾ ಇದ್ರೆ ಮುಸ್ಲಿಮರು ಕೂಡ ಗಣನೀಯ ಸಂಖ್ಯೆಯಲ್ಲಿ JDSಗೆ ಮತ ಕೊಡ್ತಾ ಇದ್ರು. ಆ ಕಾರಣಕ್ಕೆ JDS 19ರಿಂದ 20% ವೋಟ್ ಪಡೀತಾ ಇತ್ತು. ಮುಸ್ಲಿಮರ ಆ ಮತಗಳು JDSಗೆ ಬಿಟ್ಟು Congress ಗೆ ಹೋಗಿರುವ ಸಾಧ್ಯತೆ ಇದೆ. ಕಳೆದ ಚುನಾವಣೆಯಲ್ಲಿ ಮುಸ್ಲಿಮರು ಸಾಮೂಹಿಕವಾಗಿ Congress ಪಕ್ಷವನ್ನ ಬೆಂಬಲಿಸಿದ್ರು, JDSನಿಂದ ದೂರ ಸರಿದಿದ್ರು. JDSಗೆ ಹೋಗ್ತಾ ಇದ್ದ ಮುಸ್ಲಿಮರ ಮತಗಳು Congress ಕಡೆ ವಾಲಿದ್ರಿಂದ ಅವರ ವೋಟ್ ಪರ್ಸೆಂಟೇಜ್ ಹೆಚ್ಚಾಗಿ ಅವರ ಸೀಟ್ಗಳ ಸಂಖ್ಯೆ ಹೆಚ್ಚಾಗಿರುವ ಸಾಧ್ಯತೆ ಇದೆ. ಹಾಗೆ DKಶಿ ಕಾರಣಕ್ಕೆ ಒಕ್ಕಲಿಗರ ಮತಗಳು Congress ಗೆ ಬಂದಿರಬಹುದು, ಸಿದ್ದರಾಮಯ್ಯ ಕಾರಣಕ್ಕೆ OBCಗಳ ಮತಗಳು ಬಂದಿರಬಹುದು. ಹೀಗಿರ್ಬೇಕಾದ್ರೆ ಕೇವಲ ಒಕ್ಕಲಿಗರ ಮತಗಳೇ ಬಂದಿದೆ, DKಶಿ ಕಾರಣಕ್ಕೆ ಬಂದಿದೆ ಅನ್ನೋದು ತಪ್ಪಾಗತ್ತೆ. ಇದನ್ನ ಜಾತಿ ಕಾರ್ಡ್ ಪ್ಲೇ ಮಾಡುವವರು ಅರ್ಥ ಮಾಡಿಕೊಳ್ಬೇಕು. ಕರ್ನಾಟಕದ ರಾಜಕಾರಣದಲ್ಲಿ ಪ್ರಬಲ ಸಮುದಾಯಗಳ ಮನಸ್ಥಿತಿ ಹೇಗಿದೆ ಅಂದ್ರೆ, ಅವರಿಗೆ ಅವರದೇ ಸಮುದಾಯದ ವ್ಯಕ್ತಿ CM ಆಗಬೇಕು. ಅದನ್ನ ಅವರು ಇಷ್ಟು ವರ್ಷಗಳ ಕಾಲ ಸಾಧಿಸಿದ್ದಾರೆ. Congress ಅಧಿಕಾರಕ್ಕೆ ಬಂದಾಗಲೇ OBCಗಳಿಗಿಂತ ಪ್ರಬಲ ಜಾತಿಯವರೇ ಹೆಚ್ಚು ಸಲ ಮುಖ್ಯಮಂತ್ರಿಯಾಗಿದ್ದಾರೆ. BJP ಯಿಂದ ಮುಖ್ಯಮಂತ್ರಿಯಾಗಿರುವ 4 ಮಂದಿ ಕೂಡ ಪ್ರಬಲ ಸಮುದಾಯಕ್ಕೆ ಸೇರಿದವರು. ಜನತಾದಳ ಮತ್ತು JDSನಿಂದ ಮುಖ್ಯಮಂತ್ರಿಯಾದವರು ಕೂಡ ಪ್ರಬಲ ಸಮುದಾಯಕ್ಕೆ ಸೇರಿದವರೇ. Congress ನಲ್ಲಿ ಮಾತ್ರ ಕೆಲ OBCಗಳಿಗೆ ಅವಕಾಶ ಸಿಕ್ಕಿದೆ. ಆದರೆ ರಾಜ್ಯದ ಅತಿ ದೊಡ್ಡ ಸಮುದಾಯವಾದ ದಲಿತರಿಗೆ Congress ಆ ಅವಕಾಶವನ್ನ ಕೊಟ್ಟಿಲ್ಲ. ಹಾಗೆ ದೊಡ್ಡ ಸಮುದಾಯವಾದ ಮುಸ್ಲಿಮರಿಗೂ ಅವಕಾಶ ಕೊಟ್ಟಿಲ್ಲ. ಈಗಲೂ Congress ನಲ್ಲಿ ದಲಿತರು ಮತ್ತು ಮುಸ್ಲಿಮರು CM ರೇಸ್ನಲ್ಲಿ ಇಲ್ಲ. ಆಗೊಮ್ಮೆ ಈಗೊಮ್ಮೆ ದಲಿತ ಮುಖ್ಯಮಂತ್ರಿ ಆಗಬೇಕು ಎಂಬ ಸ್ವರ ಬಂದು ಹಾಗೆ ಮರೆಯಾಗತ್ತೆ. ಆದರೆ ಪ್ರಬಲರು ಮಾತ್ರ ತಮ್ಮವರೇ CM ಆಗಬೇಕು ಅಂತ ಹಠ ಹಿಡಿದು ಸಾಧಿಸಿಕೊಳ್ತಿದ್ದಾರೆ. ಅದಕ್ಕೆ ಮಠಾಧೀಶರ ಬೆಂಬಲ ಸಿಗ್ತಾ ಇದೆ. ಕರ್ನಾಟಕದ ರಾಜಕೀಯ ಇತಿಹಾಸ ನೋಡಿದ್ರೆ ಇಂಥದ್ದೇ ಬೆಳವಣಿಗೆಗಳು ನಡೀತಾ ಇದೆ. ಈಗ DKಶಿ ಪರವಾಗಿ ಒಕ್ಕಲಿಗರ ಸಮುದಾಯದ ಪ್ರಭಾವಿ ಸ್ವಾಮೀಜಿ ಬಾಯ್ಬಿಟ್ಟು ಮಾತಾಡಿದ್ದಾರೆ. ಇದು ಒತ್ತಡ ಹೇರುವ ತಂತ್ರ ಎಂಬ ಮಾತು ಕೇಳಿ ಬರ್ತಾ ಇದೆ. ಸದ್ಯ ರಾಜ್ಯ Congress ನಲ್ಲಿ ಹಿಂದುಳಿದವರ ಮತ್ತು ದಲಿತರ ಶಕ್ತಿಯು ಪ್ರಬಲವಾಗಿದೆ. ಹಾಗಾಗಿ ಈ ಸಲ ಪ್ರಬಲ ಜಾತಿಗಳು ತಮ್ಮ ಜಾತಿ ಕಾರ್ಡ್ ಪ್ಲೇ ಮಾಡಿದ್ರೆ ಅದಕ್ಕೆ ಕೌಂಟರ್ ಆಗಿ OBC ಮತ್ತು ದಲಿತರ ಜಾತಿ ಕಾರ್ಡ್ ಪ್ಲೇ ಆಗ್ಬೋದು. ಅದು ಸಂಭವಿಸಿದರೆ ಈಗ ನಡೀತಿರುವ ಅಧಿಕಾರ ಹಸ್ತಾಂತರ ಹೋರಾಟದಲ್ಲಿ DK Shivakumar ಅವರಿಗೆ ಹಿನ್ನಡೆ ಆಗ್ಬೋದು. ನಿರ್ಮಲಾನಂದ ಶ್ರೀಗಳು ಹೇಳಿದ ಹಾಗೆ, ಒಕ್ಕಲಿಗರು ಬೇಸರ ಮಾಡಿದ ಹಾಗೆ ಅಹಿಂದ ವರ್ಗವು ಬೇಸರ ಮಾಡಿದರೆ DKಶಿ ಅವರ ಮುಂದಿನ ರಾಜಕೀಯ ಹಾದಿಯಲ್ಲಿ ಕಲ್ಲು ಮುಳ್ಳುಗಳ ರಾಶಿಯೇ ಬಂದು ಬೀಳ್ಬೋದು. ಹಾಗಾಗಿ DKಶಿ ಅವರ ಪರವಾಗಿ ಜಾತಿ ಕಾರ್ಡ್ ಪ್ಲೇ ಮಾಡುವವರು ಚಿಂತಿಸಬೇಕು. DKಶಿ ವಿಚಾರದಲ್ಲಿ ಅವರ ಅರ್ಹತೆ, ಯೋಗ್ಯತೆಯ ಕಾರ್ಡ್ ಪ್ಲೇ ಆಗಬೇಕೇ ಹೊರತು ಜಾತಿ ಕಾರ್ಡ್ ಅಲ್ಲ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.